ನಮಸ್ಕಾರ ಸ್ನೇಹಿತರೆ, Sydney Test ಪಂದ್ಯದಲ್ಲಿ ಭಾರತ ಹೀನಾಯವಾಗಿ ಸೋತಿದ್ದು ಹತ್ತು ವರ್ಷಗಳ ನಂತರ ಆಸ್ಟ್ರೇಲಿಯಾಗೆ ಸರಣಿ ಬಿಟ್ಟುಕೊಟ್ಟಿದೆ. ಅಲ್ಲದೆ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಿಂದ ಇದೇ ಮೊದಲ ಬಾರಿಗೆ ಅಧಿಕೃತವಾಗಿ ಹೊರಬಿದ್ದಿದೆ. ಇತ್ತೀಚಿನ Team India ಇತಿಹಾಸದಲ್ಲೇ ಇದೊಂದು ಕರಾಳ ಅಧ್ಯಾಯ. ಒಂದ್ ಕಡೆ ಹೇಗೆ Team India ಅತ್ಯಂತ ಹೀನಾಯವಾಗಿ ಆಡ್ತಾ ಇದ್ರೆ, ಮತ್ತೊಂದು ಕಡೆ ಟೀಮ್ನ ಕ್ಯಾಪ್ಟನ್ Rohit Sharma ತಮ್ಮ ಸ್ವಂತ ಇಮೇಜ್ನ ಬಿಲ್ಡಪ್ ಮಾಡೋಕೆ ಹರಸಾಹಸ ಮಾಡಿರೋ ಘಟನೆಯಾಗಿದೆ. ಟೀಮಿಂದ ಡ್ರಾಪ್ ಆಗಬಾರದು ಅಂತ ಪೊಲಿಟಿಕಲ್ ಪುಡಾರಿಗಳು ಶಕ್ತಿ ಪ್ರದರ್ಶನ ಮಾಡ್ತಾರಲ್ಲ ರಾಜಕಾರಣಿಗಳು, ಆ ಥರ ಒಬ್ಬ ಕ್ರಿಕೆಟಿಗ ಶಕ್ತಿ ಪ್ರದರ್ಶನ ಮಾಡಿರೋ ರೀತಿಯಾಗಿದೆ. ಈಗ PR Campaign ನಡೆಸಿ ನಗೆ ಪಾಟಲಿಗೀಡಾಗಿದ್ದಾರೆ. ಪಾಕಿಸ್ತಾನಿ ಪ್ಲೇಯರ್ಗಳ ಸಂಸ್ಕೃತಿಯನ್ನ ಭಾರತಕ್ಕೆ ತಂದಿದ್ದಾರೆ. Vidya Balan ರಿಂದ Troll ಆಗಿದ್ದಾರೆ. ಹಾಗಿದ್ರೆ ಏನಿದು Rohit P R campaign? Rohit ಏನ್ ಮಾಡಿದ್ರು, ಇದರಲ್ಲಿ ಅವರ ಪತ್ನಿ ಪಾತ್ರ ಏನು, ಟೀಮ್ ಇಂಡಿಯಾದಲ್ಲಿ ಏನ್ ನಡೀತಾ ಇದೆ, ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ತಂಡದಿಂದ ಡ್ರಾಪ್, ರೋಹಿತ್ ಶಕ್ತಿ ಪ್ರದರ್ಶನ. ಸ್ನೇಹಿತರೆ, Border Gavaskar Trophy ಯಲ್ಲಿ ಹೀನಾಯ ಪ್ರದರ್ಶನದಿಂದ ಟೀಮ್ ಇಂಡಿಯಾದಲ್ಲಿ ಅಂತರ್ಯುದ್ಧ ಶುರುವಾಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ನಾವು ಕೂಡ ಇದರ ಬಗ್ಗೆ ಡೀಟೇಲ್ ಆಗಿ ಬ್ಯಾಕ್ ಟು ಬ್ಯಾಕ್ ರಿಪೋರ್ಟ್ಸ್ ಅನ್ನ ಮಾಡಿದ್ವಿ. ಈ ಸಂಘರ್ಷದ ಕೇಂದ್ರ ಬಿಂದು ಕ್ಯಾಪ್ಟನ್ Rohit Sharma. ಈ ಸೀರೀಸ್ನಲ್ಲಿ ಆರು ಪಾಯಿಂಟ್ ಎರಡರ ಆವರೇಜ್ನಲ್ಲಿ ಮೂವತ್ತೊಂದು ರನ್ ಸ್ಕೋರ್ ಮಾಡಿದ್ದಾರೆ. ಹೀಗಾಗಿ ರೋಹಿತ್ರನ್ನ ಪ್ಲೇಯಿಂಗ್ ಎಲೆವೆನ್ನಿಂದ ಡ್ರಾಪ್ ಮಾಡಲಾಗಿತ್ತು. ರಿಟೈರ್ಮೆಂಟ್ ನೀಡೋಕ್ಕೂ ಒತ್ತಡ ಹೆಚ್ಚಾಗಿತ್ತು. ಆದರೆ ಡ್ರಾಪ್ ಆಗ್ತೀನಿ ಅಂತ ಗೊತ್ತಾಗ್ತಿದ್ದಂತೆ ರೋಹಿತ್ ತಾವು ತಂಡದ ಕ್ಯಾಪ್ಟನ್ ಆಗಿದ್ದಂಥ ಮನುಷ್ಯ, ಆಡ್ತಿರೋದು ಟೀಮ್ ಸ್ಪೋರ್ಟ್ ಅನ್ನೋದನ್ನ ಮರೆತು ಇವರ ಇಮೇಜ್ ಚೆನ್ನಾಗಿ ಮಾಡ್ಕೊಳ್ಳೋಕೆ ಭಾರಿ ಹೈ ಡ್ರಾಮಾ ಮಾಡಿದ್ದಾರೆ. ಇದರ ಮೊದಲನೇ ಭಾಗ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಬಂದ ವರದಿ. ಡ್ರೆಸ್ಸಿಂಗ್ ರೂಮ್ನಲ್ಲಿ ನಡೆದ ಮಾತುಕತೆಗಳು ಈ ರಿಪೋರ್ಟ್ನಲ್ಲಿ ಲೀಕ್ ಆಗಿದ್ವು. ಕ್ಯಾಪ್ಟನ್ಸಿಗಾಗಿ ಪೈಪೋಟಿ ಶುರುವಾಗಿದೆ, ಕೋಚ್ ಗಂಭೀರ್ ವಿರುದ್ಧ ಅಸಮಾಧಾನ ಇದೆ ಅನ್ನೋ ಅಂಶಗಳನ್ನು ಲೀಕ್ ಮಾಡಲಾಗಿತ್ತು. ರೋಹಿತ್ಗೆ ಇದರಿಂದ ಒಂಥರ ಸಿಂಪತಿ ಸಿಕ್ಕಿತ್ತು. ಆದರೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ನಡೆಯೋ ರಹಸ್ಯ ಮಾತುಕತೆಗಳನ್ನು ಇಷ್ಟು ಸಲೀಸಾಗಿ, ಅದು ಇಂಥ ಕ್ರೂಷಿಯಲ್ ಟೈಮ್ನಲ್ಲಿ ಯಾರು ಹೊರಗೆ ಬಿಟ್ಕೊಟ್ಟಿದ್ದು ಅಂತ ನೋಡಿದಾಗ ಅಲ್ಲಿ ರೋಹಿತ್ ಹೆಸರು ಪ್ರಸ್ತಾಪ ಆಗಿತ್ತು. ಈ ಸುದ್ದಿ ಬಯಲು ಮಾಡಿದ್ದ ಮುಂಬೈನ ಪತ್ರಕರ್ತ ದೇವೇಂದ್ರ ಪಾಂಡೆ ರೋಹಿತ್ ಶರ್ಮಾರ ಕ್ಲೋಸ್ ಫ್ರೆಂಡ್ ಅನ್ನೋದು ಗೊತ್ತಾಗಿತ್ತು. ಸುಮಾರು ಹತ್ತು ವರ್ಷಗಳಿಂದ ಇಬ್ಬರ ನಡುವೆ ಕ್ಲೋಸ್ ಫ್ರೆಂಡ್ಶಿಪ್ ಇತ್ತು. ಈ ಹಿಂದೆ ಕೂಡ ಪಾಂಡೆ ಈ ಥರ ಹಲವು ವರದಿಯನ್ನು ರಿಪೋರ್ಟ್ ಮಾಡಿದ್ರು. ಹೀಗಾಗಿ ರೋಹಿತ್ ಅವರೇ ತಂಡದಲ್ಲಿ ತಮ್ಮ ಸ್ಥಾನ ಉಳಿಸಿಕೊಳ್ಳೋಕೆ ಮಾಹಿತಿ ಲೀಕ್ ಮಾಡಿರ್ಬೋದು ಅನ್ನೋ ಅನುಮಾನ ವ್ಯಕ್ತವಾಗಿತ್ತು. ಇದಾದ ಬಳಿಕ ಎರಡನೇ ಹಂತದಲ್ಲಿ ರೋಹಿತ್ ಮ್ಯಾಚ್ ನಡೀತಿರೋ ನಡುವೆ ತಮ್ಮ ಇಮೇಜ್ ಗಟ್ಟಿ ಮಾಡ್ಕೊಳ್ಳೋಕೆ ನೋಡಿದ್ರು. ಸಿಡ್ನಿ ಟೆಸ್ಟ್ನ ಎರಡನೇ ದಿನ ಲಂಚ್ ಬ್ರೇಕ್ನಲ್ಲಿ ಸ್ಟಾರ್ ಸ್ಪೋರ್ಟ್ಸ್ಗೆ ಇಂಟರ್ವ್ಯೂ ಕೊಟ್ಟಿದ್ರು. ಈ ವೇಳೆ ಮ್ಯಾಚ್ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚು ತಮ್ಮ ಬಗ್ಗೆ ಮಾತನಾಡ್ಕೊಂಡ್ರು. ನನ್ನನ್ನು ಯಾರು ಡ್ರಾಪ್ ಮಾಡಿಲ್ಲ, ರನ್ ಸ್ಕೋರ್ ಮಾಡ್ತಿಲ್ಲ ಅಂತ ಟೀಮ್ಗೋಸ್ಕರ ನಾನೇ ಆಚೆ ಕೂತಿದ್ದೀನಿ, ನಾನೇ ಆಡಲ್ಲ ಅಂತ ಸೆಲೆಕ್ಟರ್ಸ್ ಹಾಗೂ ಕೋಚ್ಗೆ ಹೇಳಿದೆ ಅಂತ ಹೇಳಿದ್ರು. ಅಂದರೆ ತಂಡಕ್ಕೋಸ್ಕರ ತಾವೇ ದೊಡ್ಡ ತ್ಯಾಗ ಮಾಡ್ತಿದ್ದೀವಿ ಅನ್ನೋ ಥರ ರೋಹಿತ್ ಮಾತನಾಡಿದ್ರು. ಅಲ್ಲದೆ ಈ ವೇಳೆ ತಾವು ರಿಟೈರ್ ಆಗ್ತಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಯಾರೋ ಮೈಕ್ ಹಿಡ್ಕೊಂಡು ಪೆನ್ ಹಿಡ್ಕೊಂಡು ಹೇಳಿದ ತಕ್ಷಣ ಅವ್ರು ಹೇಳದಂತೆ ಕೇಳೋಕ್ಕಾಗಲ್ಲ, ನಾನು ಎಲ್ಲಿಗೂ ಹೋಗಲ್ಲ ಅಂತ ಹೇಳಿದ್ರು. ಬಹುಶಃ ಇಷ್ಟೇ ಆಗಿದ್ರೆ ಯಾರು ರೋಹಿತ್ ಹೇಳಿಕೆ ಬಗ್ಗೆ ಅಷ್ಟೊಂದು ಬೇರೆ ಥರ ಥಿಂಕ್ ಮಾಡ್ತಿರ್ಲಿಲ್ಲ, ಏನೋ ಒಂದು ಒಪಿನಿಯನ್ ಹೇಳಿದ್ದಾರೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ತಿದ್ರು. ಆದರೆ ರೋಹಿತ್ರ ಇಂಟರ್ವ್ಯೂ ನಂತರ ಅದನ್ನು ಪ್ರೊಜೆಕ್ಟ್ ಮಾಡೋಕೆ ನಡೆಸಿದ ಹರಸಾಹಸ ಮಾತ್ರ ರೋಹಿತ್ ಉದ್ದೇಶ ಏನಾಗಿತ್ತು ಅಂತ ಪ್ರಶ್ನೆ ಮಾಡೋ ರೀತಿ ಮಾಡುತ್ತೆ. ಪಿ ಆರ್ ಕ್ಯಾಂಪೇನ್ ನಡೆಸೋಕೆ ಹೋಗಿ ಭಾರಿ ಟ್ರೋಲ್ ಆಗಿದ್ದಾರೆ. Rohit P R high drama, ಸೆಲೆಬ್ರಿಟಿಗಳ ಮೂಲಕ ಶಕ್ತಿ ಪ್ರದರ್ಶನ. ಸ್ನೇಹಿತರೆ, ಪಿ ಆರ್ ಅಂದ್ರೆ Public Relation. ಕ್ರಿಕೆಟಿಗರು, ಸಿನಿಮಾ ಕಲಾವಿದರು, ದೊಡ್ಡ ದೊಡ್ಡ ಸಂಸ್ಥೆಗಳು ಪಬ್ಲಿಕ್ನಲ್ಲಿ ತಮ್ಮ ಇಮೇಜ್ ಚೆನ್ನಾಗಿರಬೇಕು ಅಂತ ಕೋಟಿಗಟ್ಟಲೆ ಸುರಿದು ಪಿ ಆರ್ ಟೀಮ್ಗಳನ್ನು ಇಟ್ಕೋತಾರೆ. ಈ ಪಿ ಆರ್ ಟೀಮ್ಗಳು ಆ ವ್ಯಕ್ತಿಯ ಸೋಷಿಯಲ್ ಮೀಡಿಯಾ, ಜಾಹೀರಾತು ಕಾಂಟ್ರಾಕ್ಟ್ಸ್, ಆತನ ಬಗ್ಗೆ ಬರೋ ರಿಪೋರ್ಟ್ಸ್, ಮಾಧ್ಯಮಗಳಲ್ಲಿ ಹೇಗೆ ಪ್ರೊಜೆಕ್ಟ್ ಆಗ್ತಿದ್ದಾರೆ ಎಲ್ಲದರ ಮೇಲೆ ನಿಗಾ ಇಟ್ಟು ಅವರ ಇಮೇಜ್ ಹಾಳಾಗದಂತೆ ನೋಡ್ಕೊಳ್ತಾರೆ. ಆದರೆ ಕೆಲವೊಮ್ಮೆ ಈ ಪಿ ಆರ್ಗಳು, ಅದರಲ್ಲೂ ಸ್ಪೋರ್ಟ್ಸ್ ವ್ಯಕ್ತಿಗಳ ಪಿ ಆರ್ ಟೀಮ್ಗಳು ತಮ್ಮ ಹದ್ದು ಮೀರಿ ನಡ್ಕೊಂಡಿರೋ ಉದಾಹರಣೆಗಳಿವೆ. ತಮ್ಮ ಸೆಲೆಬ್ರಿಟಿಯ ಇಮೇಜ್ ವೈಟ್ ವಾಶ್ ಮಾಡೋಕೆ ಅಜೆಂಡಾ ಕ್ಯಾಂಪೇನ್ ನಡೆಸಿವೆ. ಪಾಕಿಸ್ತಾನ್ ಕ್ರಿಕೆಟ್ ಟೀಮ್ನಲ್ಲಂತೂ ಬಾಬರ್ ಅಜಮ್ರ ಪಿ ಆರ್ ಮ್ಯಾನೇಜ್ಮೆಂಟ್ ಸಾಯಾ ಕಾರ್ಪೊರೇಷನ್ ಇಡೀ ತಂಡವನ್ನು ಕಂಟ್ರೋಲ್ ಮಾಡ್ತಿತ್ತು ಅನ್ನೋ ಆರೋಪ ಇದೆ. ಇದೊಂದೇ ಸಂಸ್ಥೆ ಪಾಕ್ನ ಐದಾರು ಕ್ರಿಕೆಟಿಗರನ್ನ ಹ್ಯಾಂಡಲ್ ಮಾಡ್ತಾ ಇತ್ತು. ಹೀಗಾಗಿ ಪ್ರತಿ ಸಲ ಈ ಆಟಗಾರರು ಕಳಪೆ ಪ್ರದರ್ಶನ ತೋರಿಸಿದಾಗ ಅವರ ಪರ ಪ್ರೊಪಗ್ಯಾಂಡಾ ಕ್ಯಾಂಪೇನ್ ನಡೆಸಿ ಅವರು ಡ್ರಾಪ್ ಆಗದಂತೆ ನೋಡ್ಕೊಳ್ತಾ ಇದ್ರು. ಮಾಜಿ ಆಟಗಾರರು, ಕ್ರಿಕೆಟ್ ಎಕ್ಸ್ಪರ್ಟ್ಸ್ ಯಾರಾದರೂ ಈ ಪ್ಲೇಯರ್ಸ್ನ ಟೀಕೆ ಮಾಡಿದ್ರೆ ಫೇಕ್ ಅಥವಾ ಪೇಯ್ಡ್ ಅಕೌಂಟ್ಗಳ ಮೂಲಕ ಅವ್ರ ಮೇಲೆ ದಾಳಿ ಮಾಡಿಸಲಾಗ್ತಿತ್ತು. ಮಹಮ್ಮದ್ ಹಫೀಸ್ ಸೇರಿದಂತೆ ಅನೇಕ ಪಾಕ್ನ ಮಾಜಿ ಆಟಗಾರರು ಬಾಬರ್ರ ಈ ಪಿ ಆರ್ ಟೀಮ್ ವಿರುದ್ಧ ಮಾತನಾಡಿದರು. ಆದರೆ ದುರದೃಷ್ಟವಶಾತ್ Rohit Sharma ಭಾರತಕ್ಕೂ ಆ ಸಂಸ್ಕೃತಿಯನ್ನು ತಂದಿದ್ದಾರಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇತ್ತೀಚೆಗೆ ಭಾರತ ಟೀಮ್ನ ಕೆಲ ಆಟಗಾರರು ಕೂಡ ಕ್ರಿಕೆಟ್ ಹೊರತುಪಡಿಸಿ ಬೇರೆ ಕಡೆ ಕಮೆಂಟ್ರಿ ಕೊಡ್ಕೊಂಡು ಬೇರೆ ಬೇರೆ ಪ್ರೊಪಗಂಡ ಮಾಡ್ಕೊಂಡು ಓಡಾಡೋದು ಶುರುವಾಗಿದೆ. ಅದರಲ್ಲಿ ಈಗ Rohit Sharma ಕೂಡ ಆ ರೀತಿ ಮಾಡಿದ್ದಾರೆ ಅನ್ನೋ ಆರೋಪಗಳನ್ನು ಎದುರಿಸ್ತಿರೋದು ಬಹಳ ಬೇಸರದ ವಿಚಾರ. ತಾವು ಡ್ರಾಪ್ ಆಗದಂತೆ ತಡೆಯೋಕೆ ಸೆಲೆಬ್ರಿಟಿಗಳ ಮೂಲಕ ರೋಹಿತ್ ಶಕ್ತಿ ಪ್ರದರ್ಶನ ನಡೆಸಿದ್ದಾರೆ ಅನ್ನೋ ಕಟು ಟೀಕೆಯನ್ನು ಫೇಸ್ ಮಾಡ್ತಿದ್ದಾರೆ. ಈಗ ರೋಹಿತ್ ಹೇಳಿಕೆ ನೀಡಿದ ತಡ ಅದನ್ನು ಪುಷ್ಟೀಕರಿಸಿ ರೋಹಿತ್ ದೊಡ್ಡ ತ್ಯಾಗ ಮಾಡಿದ್ದಾರೆ ಅನ್ನೋ ಥರ ಮಾಜಿ ಕ್ರಿಕೆಟಿಗರು, ಬಾಲಿವುಡ್ ನಟರು ಸೇರಿದಂತೆ ಅನೇಕ ಸೆಲೆಬ್ರಿಟಿಗಳ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಪೋಸ್ಟ್ ಹಾಕಿವೆ. ರೋಹಿತ್ ಪರ ಟ್ವೀಟ್ಗಳು, ಇನ್ಸ್ಟಾ ಪೋಸ್ಟ್ಗಳೆಲ್ಲ ಬಂದಿವೆ. ಆದರೆ ಎಷ್ಟು ಫೂಲಿಶ್ ಆಗಿ ಮಾಡಿದ್ದಾರೆ ಅಂದರೆ ಇದು ಪೇಯ್ಡ್ ಕ್ಯಾಂಪೇನ್ ಅನ್ನೋದು ಜಗಜ್ಜಾಹೀರಾಗ್ಬಿಡ್ತು. ಇಲ್ಲಿ ನೋಡಿ, Vidya Balan ಅವರು ರೋಹಿತ್ ಸೂಪರ್ ಸ್ಟಾರ್ ಮ್ಯಾಚ್ನಲ್ಲಿ ತಮ್ಮನ್ನು ತಾವು ಡ್ರಾಪ್ ಮಾಡ್ಕೊಳ್ಳೋದಕ್ಕೆ ಭಾರಿ ಧೈರ್ಯ ಬೇಕು ಅನ್ನೋ ಅರ್ಥದಲ್ಲಿ ಟ್ವೀಟ್ ಮಾಡಿದ್ದಾರೆ. ಆದರೆ ಅಸಲಿಗೆ Vidya Balan ಜಾಹೀರಾತುಗಳನ್ನು ಹೊರತುಪಡಿಸಿ ಬೇರೆ ಪರ್ಸನಲ್ ಟ್ವೀಟ್ಗಳನ್ನು ಹಾಕೋದೇ ಇಲ್ಲ. ಜೊತೆಗೆ ತಾವು ಕ್ರಿಕೆಟ್ ನೋಡಲ್ಲ, ತಮಗೆ ಕ್ರಿಕೆಟ್ ಅರ್ಥ ಆಗಲ್ಲ ಅಂತ ಅನೇಕ ಬಾರಿ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನೂ ಕಾಮಿಡಿ ಅಂದರೆ ಇನ್ಸ್ಟಾಗ್ರಾಮ್ನಲ್ಲಿ ವಾಟ್ಸಪ್ನಿಂದ ಫಾರ್ವರ್ಡ್ ಆದ ಮೆಸೇಜನ್ನು ಹಾಗೆ ಅದನ್ನು ಎತ್ಕೊಂಡು ಅವರು ಪೋಸ್ಟ್ ಮಾಡಿ ಆಮೇಲೆ ಡಿಲೀಟ್ ಮಾಡಿದ್ದಾರೆ. ಇನ್ನೊಂದು ಗಮನಿಸಬೇಕಾದ ಅಂಶ ಅಂದರೆ ಖುದ್ದು ರೋಹಿತ್ ಪತ್ನಿ Ritika Sajdeh ಅವರದ್ದೇ ಸ್ವಂತ ಪಿ ಆರ್ ಮ್ಯಾನೇಜ್ಮೆಂಟ್ ಕಂಪನಿ ಇದೆ. Cornerstone Sport and Entertainment Management ಅನ್ನೋ ಈ ಸಂಸ್ಥೆಯನ್ನು Ritika ಅವರ ಕಸಿನ್ ಬಂಟಿ ಸಚ್ದೇವ ನಡೆಸ್ತಾರೆ. ಈ ಕಂಪನಿಯಲ್ಲಿ ಕೆಲಸ ಮಾಡುವಾಗಲೇ Ritika ಅವರಿಗೆ ರೋಹಿತ್ ಪರಿಚಯ ಆಗಿತ್ತು. ಈ ಹಿಂದೆ ವಿರಾಟ್ ಕೊಹ್ಲಿ ಅವರ ಮ್ಯಾನೇಜರ್ ಆಗು ಕೂಡ ಕೆಲಸ ಮಾಡಿದ್ದಾರೆ. ಹೀಗಾಗಿ Ritika ಪಿ ಆರ್ನಲ್ಲಿ ಸಾಕಷ್ಟು ಪಳಗಿದ್ದಾರೆ. ಇವರ ಕಾರ್ನರ್ಸ್ಟೋನ್ ಸಂಸ್ಥೆ ಕರಣ್ ಜೋಹರ್, ಟೈಗರ್ ಶ್ರಾಫ್, ಸಾರಾ ಅಲಿ ಖಾನ್, ವಿಜಯ್ ದೇವರಕೊಂಡ ಸೇರಿದ ಹಾಗೆ ಭಾರತದ ಬಹುತೇಕ ಸೆಲೆಬ್ರಿಟಿಗಳ ಪಿ ಆರ್ ಕೆಲಸವನ್ನು ಹ್ಯಾಂಡಲ್ ಮಾಡುತ್ತೆ. ಈ ಪಟ್ಟಿಯಲ್ಲಿ Vidya Balan ಕೂಡ ಇದ್ದಾರೆ. ಕೇವಲ Vidya Balan ಅಷ್ಟೇ ಅಲ್ಲ, ಫರ್ಹಾನ್ ಅಖ್ತರ್ರ ಪೋಸ್ಟ್ ನೋಡಿ ಇಷ್ಟುದ್ದ ಬರೆದಿದ್ದಾರೆ. ಆದರೆ ವಿಚಾರ ಏನು ಅಂದರೆ ರೋಹಿತ್ರನ್ನ ಇಷ್ಟೊಂದು ಇಷ್ಟಪಡೋ ವ್ಯಕ್ತಿ ಇನ್ಸ್ಟಾದಲ್ಲಿ ಅವ್ರನ್ನ ಫಾಲೋನೇ ಮಾಡ್ತಾ ಇಲ್ಲ. ಪೋಸ್ಟ್ ಹಾಕಿದ್ದಾರೆ, ಇಷ್ಟುಷ್ಟುದ ಸಪೋರ್ಟ್ ಮಾಡಿ. ಹೇಗೆ ವರುಣ್ ಧವನ್, ಸುರೇಶ್ ರೈನಾ, ಶಿಖರ್ ಧವನ್ ಅನೇಕ ಸೆಲೆಬ್ರಿಟಿಗಳ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಟ್ವೀಟ್ ಪೋಸ್ಟ್ಗಳು ಬಂದಿವೆ. ಆದರೆ ಆ ಪೋಸ್ಟ್ಗಳಲ್ಲಿ ಹೇಳಿರೋ ವಿಚಾರ, ಬಳಸಿರೋ ಪದಗಳು, ಹ್ಯಾಶ್ಟ್ಯಾಗ್ಗಳನ್ನು ಗಮನಿಸಿದರೆ ಅದು ಕಂಪ್ಲೀಟ್ ಆಗಿ ಎಲ್ಲ ಒಂದೇ ರೀತಿ ಯೂನಿಫಾರ್ಮ್ ಆಗಿ ಒಂಥರ ಪೇಯ್ಡ್ ಕ್ಯಾಂಪೇನ್ ನಡೆಸಿದಾಗ ಯಾವ ರೀತಿ ನಡೆಸ್ತಾರೆ ಆ ರೀತಿ ಅದನ್ನು ಹಾಕಲಾಗಿದೆ. ಈ ಥರ ರೋಹಿತ್ ಪರ ಆನ್ಲೈನ್ ಕ್ಯಾಂಪೇನ್ ನಡೀತಾ ಇದೆ ಅನ್ನೋದು ಜಗಜ್ಜಾಹೀರಾದಂತೆ ಎಕ್ಸ್ನಲ್ಲಿ ಭಾರಿ ಟ್ರೋಲ್ ಆಗಿದ್ದಾರೆ. ಜನ ಚಿತ್ರ ವಿಚಿತ್ರವಾಗಿ ರೋಹಿತ್ ಕಾಲೆಳೆಯೋಕೆ ಶುರು ಮಾಡಿದ್ದಾರೆ. Rohit P R campaign ಅಣಕಿಸುವಂತೆ ರೋಹಿತ್ಗೆ ಬೆಂಬಲ ಕೊಡ್ತಿರೋ ಥರ Einstein, Gandhi, Nehru, Godse, Pythagoras, Ravana, Queen Elizabeth ಹೀಗೆ ನಾನಾ ಥರದ ಹೆಸರಲ್ಲಿ ಟ್ವೀಟ್ ಮಾಡ್ತಾ ಇದ್ದಾರೆ. ರೋಹಿತ್, ನಿಮ್ಮನ್ನು ನೀವು ಡ್ರಾಪ್ ಮಾಡಿ ದೇಶಕ್ಕೆ ಭಾರಿ ಕೊಡುಗೆ ಕೊಡ್ತಾ ಇದ್ದೀರಿ ಅಂತ ಈ ರೀತಿ ದೊಡ್ಡ ದೊಡ್ಡವರ ಹೆಸರೆಲ್ಲ ಹಾಕಿ ಅದಕ್ಕೆ ವ್ಯಂಗ್ಯ ಮಾಡ್ತಾ ಇದ್ದಾರೆ. ರೋಹಿತ್ಗೆ ಪಿ ಆರ್ ಅವಶ್ಯಕತೆ ಇದೆಯಾ? ಸ್ನೇಹಿತರಲ್ಲಿ ರೋಹಿತ್ ಅವರೇ ನೇರವಾಗಿ ಪಿ ಆರ್ ಕ್ಯಾಂಪೇನ್ ನಡೆಸದೇ ಇರಬಹುದು, ಆದರೆ ಅವರಿಗೆ ಮಾಹಿತಿ ಇಲ್ಲದೆ ಇಷ್ಟೆಲ್ಲ ನಡೀತಿರೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಬರುತ್ತೆ. Rohit Sharma ಭಾರತದ ಅಪ್ರತಿಮ ಕ್ರಿಕೆಟ್ ಆಟಗಾರ, ಯಾರಿಗೂ ಡೌಟ್ ಇಲ್ಲ. ವಿಶ್ವಕಪ್ ಗೆಲ್ಲಿಸಿದ ಕ್ಯಾಪ್ಟನ್, ಭಾರತದ ಕ್ರಿಕೆಟ್ ಅಭಿಮಾನಿಗಳು ಯಾವಾಗಲೂ ನೆನಪಲ್ಲಿಟ್ಕೋತಾರೆ ಇದನ್ನು. ಹೀಗಾಗಿ ಅಂತಹ ಆಟಗಾರನಿಗೆ ಈ ಥರ ಎಲ್ಲ ಗಿಮಿಕ್ ಮಾಡೋ ಅವಶ್ಯಕತೆ ಇತ್ತ ಅನ್ನೋದು ಪ್ರಶ್ನೆ. ದೊಡ್ಡ ಸೆಲೆಬ್ರಿಟಿಯಾದಾಗ ತಮ್ಮ ಎಲ್ಲ ಕೆಲಸವನ್ನು ಒಬ್ಬರೇ ನೋಡ್ಕೊಳ್ಳೋಕ್ಕಾಗಲ್ಲ, ತಮ್ಮ ಸೋಷಿಯಲ್ ಮೀಡಿಯಾನ ಅವರೇ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಹೀಗಾಗಿ ಒಂದಿಷ್ಟು ಮಟ್ಟಿಗೆ ಪಿ ಆರ್ ಟೀಮ್ ಬೇಕಾಗ್ಬೋದು. ಆದರೆ ಈ ಥರ ಕ್ಯಾಂಪೇನ್ ಪ್ರೊಪಗ್ಯಾಂಡ ನಡೆಸೋ ಅವಶ್ಯಕತೆ Rohit Sharma ರಂಥ ಆಟಗಾರರಿಗಿದೆಯಾ? ಈ ಹಿಂದೆ ಎಂ ಎಸ್ ಧೋನಿ ಅವರಿಗೆ ನೀವು ಪಿ ಆರ್ ಮಾಡ್ತೀರಾ ಅನ್ನೋ ಪ್ರಶ್ನೆಯನ್ನು ಕೇಳಲಾಗಿತ್ತು. ಹೌದು, ನಮ್ಮ ಮ್ಯಾನೇಜರ್ಗಳು ಪದೇ ಪದೇ ಹಂಗೆ ಪಿ ಆರ್ ಮಾಡಬೇಕು, ಹಿಂಗೆ ಪಿ ಆರ್ ಮಾಡಬೇಕು ಅಂತ ನನಗೆ ಐಡಿಯಾಸ್ ಕೊಡ್ತಾಯಿದ್ರು. ಆದರೆ ಚೆನ್ನಾಗಿ ಕ್ರಿಕೆಟ್ ಆಡಿದ್ರೆ ನನಗೆ ಯಾವ ಪಿ ಆರ್ನ ಅಗತ್ಯ ಇರೋದಿಲ್ಲ, ಗ್ರೌಂಡಲ್ಲಿ ಹೋಗಿ ಆಡಿದ್ರೆ ಆಯಿತು ಅಂತ ಧೋನಿ ಹೇಳಿದರು. ಸೊ Rohit Sharma ಆಗಲಿ ಅಥವಾ ಪದೇ ಪದೇ ಫಾರ್ಮ್ ಕಳ್ಕೊಂಡು ಕಳಪೆ ಆಟ ಆಡಿ ಹೊರಗಡೆ ಕ್ರಿಕೆಟ್ ಹೊರತುಪಡಿಸಿ ಬೇರೆ ಗಿಮಿಕ್ಗಳನ್ನು ಮಾಡೋ ಯಾವುದೇ ಆಟಗಾರ ಆಗಿರಲಿ, ಈ ರೀತಿ ಶಕ್ತಿ ಪ್ರದರ್ಶನ, ಬೆಂಬಲಿಗರ ಪಡೆ ಹಿಡ್ಕೊಂಡು ಪಾಲಿಟಿಕ್ಸ್ ಮಾಡೋದರ ಬದಲು ಅದು ಯಾವುದೇ ಆಟಗಾರ ಆಗಿರಲಿ ತಮ್ಮ ಸ್ಟ್ಯಾಂಡರ್ಡ್ಸ್ಗೆ ತಕ್ಕಂತೆ ನಡ್ಕೋಬೇಕು. ಕ್ರಿಕೆಟ್ ಮೈದಾನದಲ್ಲಿ ಪರ್ಫಾರ್ಮ್ ಮಾಡಿಬಿಟ್ಟು ಟೀಮ್ನಲ್ಲಿ ಸ್ಥಾನ ಗಟ್ಟಿ ಮಾಡ್ಕೋಬೇಕು. ವರ್ಷಗಳ ಕಾಲ ಗಳಿಸಿದ ಇಮೇಜನ್ನು ರಿಟೈರ್ಮೆಂಟ್ ಹತ್ತತ್ರ ಬರ್ಬೇಕಾದ್ರೆ ಹಾಳಾಗಬಾರ್ದು, ಯಾವುದೇ ಆಟಗಾರ ಆದರೂ ಆಗಿರಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.